ಹರೇ ಕೃಷ್ಣ. ಮಾನಸರೋವರಕ್ಕೆ ಹೋಗಿದ್ದೀರಾ ಇಲ್ವಾ? ಅಷ್ಟು ದೂರ ಹೇಗೆ ಹೋಗೋದು? ತುಂಬ ಖರ್ಚು, ತುಂಬ ಕಷ್ಟ ಅಲ್ವಾ? ಹಾಗಾದರೆ ಇಲ್ಲಿಗೆ ಬನ್ನಿ. ದಕ್ಷಿಣ ಭಾರತದಲ್ಲೇ ಇದೆ. ಅಲ್ಲಿಗೆ ಹೋದಷ್ಟೇ ಪುಣ್ಯ ಸಿಗುವ ಪವಿತ್ರ ಸ್ಥಳ. ಇಲ್ಲಿಯ ಚಿಕ್ಕ ಪ್ರದಕ್ಷಿಣೆಯಿಂದಲೇ ಕೈಲಾಸ ಮಾನಸರೋವರಕ್ಕೆ ಹೋಗಿ ಬಂದ ಪುಣ್ಯ ಸಿಗುತ್ತೆ. ಅಷ್ಟಲ್ಲದೆ ಇಲ್ಲಿಯ ದೇವಾಲಯದ ವಾಸ್ತುಶಿಲ್ಪ ಕೌಶಲ, ಗೋಡೆ ಮೇಲಿನ ಸುಂದರ ಕೆತ್ತನೆಗಳನ್ನು ನೋಡಲು ದೇಶಾದ್ಯಂತ ಮಾತ್ರವಲ್ಲ ವಿದೇಶಗಳಿಂದಲೂ ಹಲವಾರು ಜನರು ಬರ್ತಾ ಇರ್ತಾರೆ. ಈ ವಿಶೇಷತೆ ಒಳಗೊಂಡಿರುವ ಪುಣ್ಯಪ್ರಾಪ್ತಿಯು ಮೋಕ್ಷವೂ ದೊರಕಿಸಿಕೊಡುವ ಪಾವನ ಪ್ರದೇಶವೇ ತಮಿಳುನಾಡಿನ Kailasanathar ದೇವಾಲಯ.
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಶ್ರೀರಾಧೆಗೆ ಸ್ವಾಗತ. ಈ ದೇವಸ್ಥಾನದ ವೈಶಿಷ್ಟ್ಯವೇನೆಂದರೆ ಅಡಿಗಲ್ಲು ಅಥವಾ ಅಡಿಪಾಯಕ್ಕೆ ಗ್ರಾನೈಟ್ ಶಿಲೆಯನ್ನು ಬಳಸಿದ್ದಾರೆ ಹಾಗೂ ಕಟ್ಟಡದ ಮೇಲ್ಭಾಗವನ್ನು ಮರಳುಗಲ್ಲಿನಿಂದ ಕೆತ್ತಲಾಗಿದೆ. ಎಲ್ಲ ವಿಗ್ರಹಗಳು, ಕಂಬಗಳು ಹಾಗೂ ಅಲಂಕಾರಿಕ ಸಾಮಗ್ರಿಗಳೆಲ್ಲವನ್ನು ಮರಳುಕಲ್ಲಿನಲ್ಲೇ ಕೆತ್ತಲಾಗಿದೆ ಅನ್ನೋದೇ ವಿಶೇಷ. ಕಾಂಚೀಪುರಂನ Kailasanathar ದೇವಾಲಯವನ್ನು ಪಲ್ಲವರ ಯುಗದಲ್ಲಿ ಕಾಣಬಹುದಾಗಿದೆ. ಪಲ್ಲವ ವಂಶದ ದೊರೆ ಎರಡನೇ ನರಸಿಂಹವರ್ಮನಿಂದ ಕಟ್ಟಲ್ಪಟ್ಟಿತು. ಇವನನ್ನು ರಾಜಸಿಂಹನೆಂದು ಪಲ್ಲವ ಸಾಮ್ರಾಜ್ಯದಲ್ಲಿ ಹೆಸರಿಸಿದ್ದಾರೆ. ಬಹಳ ಪ್ರಾಚೀನ ಕಲಾವೈಭವವನ್ನು ಸೂಚಿಸುವುದು ಮಾತ್ರವಲ್ಲದೆ ಸುಮಾರು ಏಳ್ನೂರು ಸಿ ಇ ಅಂದರೆ ಎಂಟನೇ ಶತಮಾನದ ಒಳಗಡೆ ಈ ದೇವಾಲಯದ ಪ್ರತಿಷ್ಠಾಪನೆ ಆಗಿತ್ತು ಎಂದು ಹೇಳಲಾಗಿದೆ. ಹಾಗೆಯೇ ತಮಿಳುನಾಡಿನ ದ್ರಾವಿಡ ಶಿಲ್ಪಕಲಾಕೃತಿಯಲ್ಲೇ ಮೇರುಕೃತಿ ಎಂದರೆ ತಪ್ಪಾಗಲಾರದು. ಇದು ಪೂರ್ಣವಾಗಿ ಹಿಂದೂ ದೇವಾಲಯವಾಗಿದ್ದು ಶಿವನಿಗೆ ಅರ್ಪಿಸಲ್ಪಟ್ಟಿದೆ.
Kailasanathar ದೇವಸ್ಥಾನವು ಪೌರಾಣಿಕವಾಗಿ ಹೇಳುವುದಾದರೆ, ಒಂದೊಮ್ಮೆ ಒಬ್ಬ ಭಕ್ತನಿಗೆ ಜಗಜ್ಜನನಿಯು ಪ್ರತ್ಯಕ್ಷವಾಗಿ ಶಿವಲಿಂಗವನ್ನು ಕೊಟ್ಟಳಂತೆ. ಆ ಶಿವಲಿಂಗವು ಮಾತೆಯ ಮೂರನೆಯ ಕಣ್ಣಿನಿಂದ ನಿರ್ಮಿತವಾದುದೆಂದು ಹೇಳಲಾಗಿದೆ. ಈ ದೇವಸ್ಥಾನದಲ್ಲಿ ಬಹಳ ಪ್ರಸಿದ್ಧಿ ಪಡೆದ ತಾಯಿ ಶಿವಪುರಾಣಿ ಮಂದಿರವೂ ಇದೆ. ಇಲ್ಲಿ ಉತ್ತಮ ಆರೋಗ್ಯಕ್ಕಾಗಿ, ಸೌಂದರ್ಯಕ್ಕಾಗಿ ಮತ್ತು ಉದ್ಯೋಗದಲ್ಲಿ ಏಳಿಗೆಯನ್ನು ಬಯಸಿ ಬಂದ ಭಕ್ತರಿಗೆ ತಾಯಿ ಅನುಗ್ರಹಿಸುತ್ತಾಳೆಯಾದುದರಿಂದ ಭಕ್ತಸಾಗರವು ವಿಶೇಷ ದಿನಗಳು ಮಾತ್ರವಲ್ಲದೆ ಸಾಮಾನ್ಯವಾದ ದಿನಗಳಲ್ಲೂ ಜನಜಂಗುಳಿ ಇರುತ್ತೆ. ಈ ದೇವಸ್ಥಾನದ ಉತ್ಖನನ ಕಾರ್ಯವು ವಿಶಿಷ್ಟ ರೀತಿಯಲ್ಲಿ, ಅಂದರೆ ಮೇಲ್ಗಡೆಯಿಂದ ಲಂಬವಾಗಿ ಮಾಡಲಾಯಿತು. ಕೆತ್ತನೆ ಕಾರ್ಯವು ಮೇಲ್ಗಡೆಯಿಂದ ಕೆಳಗಡೆ ಕೆತ್ತಲಾಯಿತು. ಬಹಳ ಹೆಚ್ಚಿನ ಶ್ರಮ ಮತ್ತು ವಿವಿಧ ಪದ್ಧತಿಗಳನ್ನು ಉಪಯೋಗಿಸಿ ಪ್ರಮುಖವಾದ ಶಿಲ್ಪಿಗಳಿಂದೊಡಗೂಡಿದ ಒಂದು ತಂಡ ಈ ಕೆತ್ತನೆ ಕಾರ್ಯವನ್ನು ಪ್ರಾರಂಭಿಸಲಾಯಿತು ಮತ್ತು ಈ ದೇವಾಲಯವನ್ನು ಕಂಡುಹಿಡಿಯಲಾಯಿತು. ಇದನ್ನೇ ಸಮತಲವಾಗಿ ಉತ್ಖನನ ಮಾಡಿದ್ದಲ್ಲಿ ಇಷ್ಟು ಮಟ್ಟದ ಪ್ರಯತ್ನ ಸಫಲವಾಗುತ್ತಿರಲಿಲ್ಲವೇನೋ. ಇದೆಲ್ಲದರಿಂದ ಇಂದಿನ ಜನಾಂಗಕ್ಕೆ ಆ ಕಾಲದ ವೈಭವವನ್ನು ಕಾಣಲಾಗುತ್ತಿರಲಿಲ್ಲ. ಇನ್ನೊಂದು ಕುತೂಹಲಕಾರಿ ಹಾಗೂ ರಹಸ್ಯಮಯ ವಿಶೇಷವೇನೆಂದರೆ, ದೇವಸ್ಥಾನದ ಹಲವೆಡೆ ಧ್ಯಾನ ಮಾಡುವ ಗುಹೆಗಳಿವೆ. ಸುಂದರವಾದ ಶಿಲ್ಪಗಳ ಕೆತ್ತನೆ ಬಣ್ಣಿಸಲಾರದಷ್ಟು ವಿಭಿನ್ನ ಶೈಲಿಗಳ ದೇವತೆಗಳ ಮೂರ್ತಿಗಳನ್ನು ಕೆತ್ತಲಾಗಿದೆ. ಇವೆಲ್ಲವೂ ಶಿವನ ಶಿಲ್ಪ ವೈಖರಿ ಹಾಗೂ ಪೂರ್ಣವಾಗಿ ಆತನಿಗೆ ಅರ್ಪಿಸಲ್ಪಟ್ಟಿದೆ. ಮತ್ತೆ ವೇಗಾವತಿ ನದಿಯ ದಡದಲ್ಲಿ ಕೂಡ ಇದೆ. ಇದು ಶಿವಪಾರ್ವತಿಯರ ಮಿಲನವಾದ ಸ್ಥಳ. ಪಾರ್ವತಿಯನ್ನು ಶಿವ ವರಿಸಿದ ಪುಣ್ಯಸ್ಥಳವೆಂದು ಬಣ್ಣಿಸಲಾಗಿದೆ. ಈ ದೇವಾಲಯದ ಗರ್ಭಗುಡಿಯಲ್ಲಿರುವ ಲಿಂಗವು ಗ್ರಾನೈಟ್ನಿಂದ ನಿರ್ಮಿಸಲ್ಪಟ್ಟಿದೆ. ಮಹಾವಿಷ್ಣುವಿನಿಂದ ಸ್ಥಾಪಿತವಾದವುಗಳು ಎಂದು ಹೇಳುತ್ತಾರೆ. ಈ ಗರ್ಭಗುಡಿ ಸುತ್ತು ಆವರಣದಲ್ಲಿ ಚಿಕ್ಕ ಗುಹೆಯಂತಿರುವ ಹಾದಿ ಇದೆ. ಇದರಲ್ಲಿ ಕೇವಲ ಒಬ್ಬೊಬ್ಬರಾಗಿ ಪ್ರವೇಶಿಸಲು ಮಾತ್ರ ಸಾಧ್ಯ. ಹೀಗೆ ತುಂಬ ಬಗ್ಗಿ ತೆವಳಿಕೊಂಡು ನುಗ್ಗಿದ್ದಲ್ಲಿ ನಿಧಾನವಾಗಿ ಸಂಧಿಯ ಮುಖಾಂತರ ಬಂದು ಒಂದು ಸುತ್ತು ಬರುವಂತಾಗುತ್ತದೆ. ಆಮೇಲೆ ಕೊನೆಯದಾಗಿ ಒಂದು ಚಿಕ್ಕ ಸಂಧಿಯಲ್ಲಿ ಮುನ್ನುಗ್ಗಿ ತೆವಳಿಕೊಂಡೇ ಭಕ್ತನು ಹೊರಬಂದಲ್ಲಿ ಆತನಿಗೆ ಮರುಜನ್ಮವಿಲ್ಲ, ಮೋಕ್ಷ ಪಡೆಯುತ್ತಾನೆ ಎಂದು ಅರ್ಚಕರು ಹೇಳುತ್ತಾರೆ. ಹಾಗಾಗಿ ಪ್ರತಿಯೊಬ್ಬ ಭಕ್ತರು ಇದರಲ್ಲಿ ತೆವಳಿಕೊಂಡು ಹೋಗಿ ಗುಹೆಯಂತಿರುವ ಹಾದಿಯಲ್ಲೇ ಬಂದು ಪ್ರದಕ್ಷಿಣೆಯನ್ನು ಮುಗಿಸುತ್ತಾರೆ. ಉದ್ಭವಲಿಂಗನಾದ ಕೈಲಾಸನಾಥ ಕೈಲಾಸವಾಸಿಯಾಗಿ ಈ ಭೂಲೋಕದಲ್ಲಿ ನೆಲೆಸಿರುವಾಗ ಆತನ ದರ್ಶನ ಪಡೆದ ನಾವೆಲ್ಲರೂ ಧನ್ಯರು. ದಿನವೂ ವಿದೇಶಿಯರ ದಂಡೇ ಈತನ ದರ್ಶನ ಪಡೆಯಲು ಹಪಹಪಿಸುತ್ತಿರುವಾಗ ಹಿಂದೂಗಳು ಭಾರತೀಯರ ಮಾತೆಲ್ಲಿ.
ಇಲ್ಲಿನ ವಾತಾವರಣಕ್ಕೆ ಕಾಲಿಟ್ಟಾಗಲೇ ಮೈಮನವೆಲ್ಲ ಒಂದು ಸಂಚಲನಕ್ಕೆ ಒಳಗಾಗಿ ಹೊಸ ಪ್ರಪಂಚಕ್ಕೆ ಕಾಲಿಟ್ಟ ಅನುಭವ, ಮನಸ್ಸಿಗೆ ಏನೋ ಒಂದು ಉಲ್ಲಾಸ ಹಾಗೂ ಕೌತುಕ ಭಾಸವಾಗುತ್ತದೆ. ಇದೊಂದು ರಮ್ಯ ತಾಣ. ಕೇವಲ ಭಕ್ತಿಗೆ ಮಾತ್ರವಲ್ಲದೆ ಜ್ಞಾನಗಳಿಕೆ, ಶಿಕ್ಷಣ ಹಾಗೂ ಮೋಕ್ಷ ಸಂಪಾದನೆಗೆ ಭಕ್ತಿ ಮಾರ್ಗವೇ ಅನ್ನಬಹುದು. ಅಂತೂ ಕಣ್ಮನ ಸೂರೆಗೊಳಿಸುವಂತಹ ಭವ್ಯ ದೇವಾಲಯ. ಸ್ನೇಹಿತರೆ, ಇಲ್ಲಿಗೊಮ್ಮೆ ನೀವು ಕೂಡ ಭೇಟಿ ನೀಡಿ ಕೈಲಾಸನಾಥನ ದರ್ಶಿಸಿ ಕೃತಾರ್ಥರಾಗಿ. ಈ ದೇವಾಲಯವು ದಿನವೂ ಬೆಳಿಗ್ಗೆ ಆರರಿಂದ ಮಧ್ಯಾಹ್ನ ಹನ್ನೆರಡರವರೆಗೆ ತೆರೆದಿರುತ್ತದೆ. ಸಾಯಂಕಾಲ ನಾಲ್ಕರಿಂದ ಏಳರವರೆಗೂ ತೆರೆದಿರುತ್ತದೆ. ವಿಶೇಷವಾಗಿ ದಿನವೂ ಆತನಿಗೆ ಸೇವೆಗಳನ್ನು ಭಕ್ತರು ಮಾಡಬಹುದು. ಇಲ್ಲಿಗೆ ನಮ್ಮ ವಿಡಿಯೋವನ್ನು ಮುಗಿಸುತ್ತೇವೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶ್ರೀ ರಾಧೆಯ ಎಲ್ಲ ವಿಡಿಯೋವನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.
దయచూడు శివ శివ లీలా శివ శివ భోళా శంకరుడా నీవే శంభా శివ శివ సాంబా శివ శివ చూపించు నీ కరుణా. దయచూడు శివ శివ లీలా శివ శివ భోళా శంకరుడా నీవే శంభా శివ శివ సాంబా శివ శివ చూపించు నీ కరుణా.